Weight loss, ನಾನಂತೂ ತುಂಬ ದಪ್ಪ ಆಗೋಗ್ಬಿಟ್ಟಿದ್ದೀನಿ, ಸಣ್ಣ ಆಗಲೇಬೇಕು ಅಂದ್ಕೊಂಡ ತಕ್ಷಣ ಎಲ್ಲರೂ ಡಯಟ್ ಮಾಡ್ತಾರಾ? ಖಂಡಿತ ಇಲ್ಲ. ಫಸ್ಟ್ ಗೂಗಲ್ ಸರ್ಚ್ ಮಾಡ್ತಾರೆ ಅಥವಾ ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಇದಿಷ್ಟು ಸರ್ಚ್ ಮಾಡ್ತಾರೆ. ಯಾರು ವೆಯ್ಟ್ ಲಾಸ್ ಆಗಿರ್ತಾರೆ 2 ಆರ್ 3 ಮಂತ್ಸಲ್ಲಿ ಒಂದು 15ರಿಂದ 20 ಕೆಜಿ ಅಂಥವ್ರು ಡಯಟ್ ಫಾಲೋ ಮಾಡ್ತಾರೆ. ಖಂಡಿತ ನೀವು ಫಾಲೋ ಮಾಡಿದ್ದೀರಲ್ಲ, ನಾನಂತೂ ಫಾಲೋ ಮಾಡಿದ್ದೆ. ಯಾವಾಗ ಅಂತಂದರೆ ಬಿಫೋರ್ ನಾನು ವೆಯ್ಟ್ ಲಾಸ್ ಜರ್ನಿ ಶುರು ಮಾಡೋದಕ್ಕೂ ಮುಂಚೆ, ಪ್ರಾಪರ್ ವೆಯ್ಟ್ ಲಾಸ್ ಜರ್ನಿ ಶುರು ಮಾಡೋದಕ್ಕೂ ಮುಂಚೆ ನಾನು ಇದೆಲ್ಲ ಟ್ರೈ ಮಾಡಿದ್ದೀನಿ. ಇವನ್ ವೆಯ್ಟ್ ಗೇನ್ ಕೂಡ ಆಗಿದ್ದೀನಿ. ನೀವು ಆಗಿರ್ತೀರ ಅಥವಾ ಹೆಲ್ತ್ ಇಶ್ಯೂಸ್ ಸ್ಟಾರ್ಟ್ ಆಗಿರುತ್ತೆ, ಇವನ್ ಏರ್ ಫಾಲ್ ಆಗೋದು ಅಥವಾ ಸ್ಕಿನ್ನಲ್ಲಿ ಪಿಂಪಲ್ಸ್ ಬರೋದು ಇದೆಲ್ಲ ಆಗಿರುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, one of the person call me, ಅವ್ರು ಹೇಳಿದ್ರು, ನಾನು ನೀವು ಏನು ಡಯಟ್ ಮಾಡ್ತಾ ಇದ್ದೀರಾ, ನಿಮ್ದು ಏನು ಪ್ಲೇಟ್ಸ್ ಇದೆ ಇದೆಲ್ಲ ನೋಡಿಕೊಂಡು ನಾನು ವೆಯ್ಟ್ ಲಾಸ್ ಜರ್ನಿ ಶುರು ಮಾಡಿದೆ. ಆದರೆ ನಾನು ವೆಯ್ಟ್ ಅಂತೂ ಕಡಿಮೆ ಆಗಿಲ್ಲ, ಇವನ್ ತೂಕ ಹೆಚ್ಚಾಗಿದ್ದೀನಿ, ಮುಖದಲ್ಲಿ ಪಿಂಪಲ್ಸ್ ಕೂಡ ಜಾಸ್ತಿ ಆಗಿದೆ. ನಾನು ಯಾವ ಥರ ಮಾಡ್ತಾ ಇದ್ದೀರಿ? ನೀವೆಷ್ಟು 2 ಮೊಟ್ಟೆ ತೊಗೊಳ್ತಾ ಇದ್ದೀರಾ, ಒಂದೊಂದು ಟೈಮಲ್ಲಿ 3 ತೊಗೊಂಡಿರ್ತೀರ, ನಾನು ಹಾಗೆ ತೊಗೊಳ್ತಾ ಇದ್ದೀನಿ. ಊಟ ತಿಂಡಿ ನೀವೇನು ಮಾಡ್ತೀರಾ ಅದೇ ಸೇಮ್. ನೀವೆಷ್ಟು ಕೆಜಿ ಇದ್ದೀರಾ? 65. ಸೊ ನನ್ನ ವೆಯ್ಟ್ಗೂ ಅವ್ರ ವೆಯ್ಟ್ಗೆ ಎಷ್ಟು ಡಿಫ್ರೆನ್ಸ್ ಇರುತ್ತೆ. ಅವರು ನಾನೇನು ತಗೊಳ್ತೀನಿ ಅಷ್ಟು ತೊಗೊಳ್ತು ಅಂತಂದ್ರೆ ಅವ್ರು ಖಂಡಿತ ವೆಯ್ಟ್ ಗೇನ್ ಅಲ್ವೇ ಆಗೋದು. ಯಾಕೆ ಹೇಳ್ತಾ ಇದ್ದಾರೆ, ನನ್ನ ಕ್ಯಾಲೋರೀಸ್ ಅರೌಂಡ್ 1800 to 2000 ಇರುತ್ತೆ, ಅವ್ರ ವೆಯ್ಟ್ಗೆ ಅಷ್ಟು ಬೇಕಾಗಿರಲ್ಲ. ಅದು ಅಷ್ಟು ತೊಗೊಂತು ಅಂದರೆ ವೆಯ್ಟ್ ಗೇನೇ ಆಗೋದು. ಇದೇ ತಪ್ಪು ತುಂಬ ಜನ ಮಾಡ್ತಾ ಇರೋದು. ಹಾಗೆ ಲಿಕ್ವಿಡ್ ಡಯಟ್ ಫಾಲೋ ಮಾಡ್ತಾ ಇರ್ತೀರ, ತುಂಬ ಜನ ಪ್ರಮೋಟ್ ಕೂಡ ಮಾಡ್ತಾ ಇದ್ದಾರೆ ಇತ್ತೀಚೆಗೆ ಸೆಲೆಬ್ರಿಟೀಸೇನೆ, ಈ ಸ್ಲಿಮ್ ಪೌಡರ್ ತೊಗೊಳ್ಳಿ ನೀವು ಮಾರ್ನಿಂಗ್ ಈವ್ನಿಂಗು, ನಾನಂತೂ ತಿಂಗಳಲ್ಲಿ 5 ಕೆಜಿ ಕಡಿಮೆ ಆಗಿದ್ದೀನಿ ಅಂತ ಥಿಂಕ್ ಮಾಡಿ ಅವರು ಜಸ್ಟು ಪ್ರಮೋಷನ್ ಮಾಡ್ತಾ ಇದ್ದಾರೆ, ಅವರು ಡೈಲಿ ತೊಗೊಳ್ತಾರೆ ಅಂತ ಬಿಲೀವ್ ಮಾಡಬೇಡಿ. ಮಾರ್ನಿಂಗ್ ಅಥವಾ ಈವ್ನಿಂಗ್ ನೀವೇನೇ ತೊಗೊಂಡ್ರು ನಮ್ಮ ತಟ್ಟೆಯಲ್ಲಿ ಫೈಬರ್, ಪ್ರೋಟೀನ್, ಕಾರ್ಬೋಹೈಡ್ರೇಟ್ಸ್ ಕಂಪ್ಲೀಟಾಗಿ ಇರಲೇಬೇಕು. ಇದಿದ್ದು ನೀವು ನೀಟಾಗಿ ವರ್ಕೌಟ್, ವಾಕಿಂಗ್ ಮಾಡ್ಕೊಂಡು ವೆಯ್ಟ್ ಲಾಸ್ ಮಾಡ್ಕೊಂಡೆ ಅಂದರೆ ಮಾತ್ರ ನಿಮ್ಮ ಜರ್ನಿ ಚೆನ್ನಾಗಿರುತ್ತೆ, ನಿಮ್ಮ ವೆಯ್ಟ್ ಲಾಸ್ ಹೆಲ್ದಿಯಾಗುತ್ತೆ. ದಯವಿಟ್ಟು ಯಾರೋ ಒಬ್ಬರು ಪ್ರಮೋಷನ್ ಮಾಡ್ತಾ ಇದ್ದಾರೆ ಅಂತ ಯಾವುದೋ ಪ್ರಾಡಕ್ಟ್ಸ್ನ ಯೂಸ್ ಮಾಡಿ ವೆಯ್ಟ್ ಲಾಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಮನೆ ಊಟ ಮಾಡಿ ಆರಾಮಾಗಿ ವೆಯ್ಟ್ ಲಾಸ್ ಮಾಡ್ಕೊಳ್ಳಿ.